ಯಾರಾಗ್ಬೇಕು ಮಂಡ್ಯ ಸಂಸದರು?
ನಾವು ಪಕ್ಕ ದಳದವರು, ಆದ್ರೂ ನಾವು ಈ ಸಲ ಸುಮಲತಂಗ್ ಮಾಡಬೇಕು ಅಂತ ಇದು ಮಾಡಿದ್ದೀವಿ
ಯಾಕೆ
ಆಕ್ಟರ್ಸ್ ಬರ್ತಾರೆ, ಹೋಯ್ತಾರೆ, ನೋಡ್ಕೊತಾರೆ, ಜನ ಹೋಗ್ತಾರೆ ಅಷ್ಟೇ.
ಈಗ nikhil kumaraswamy
ಬಗ್ಗೆ ನಾವು ಏನು ಹೇಳೋಣ, ಅವ್ರವ್ರು ಮಾಡಿದ್ದು ಅವ್ರವ್ರಿಗೆ ಗೊತ್ತು.
ಈಗ ಆಯ್ತು, sumalatha ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವ್ರ ಬಗ್ಗೆ ಏನು ಹೇಳೋಕ್ಕಾಗಿಲ್ಲ ಇವಾಗ ಹೊಸ್ದಾಗ್ ನಿಂತವ್ರೆ ಅವರು, ಮುಂದೆ ಗೆದ್ರೆ ಇನ್ನೊಂದು ಸರಿಗೆ ನೋಡೋಣ ಅವ್ರನ್ನ.
ನಮಸ್ಕಾರ, karnataka tv ಗೆ ಸ್ವಾಗತ. ನಾವಿದ್ದೀವಿ ಮಂಡ್ಯ ಜಿಲ್ಲೆ ನಾಗಮಂಗಲದ ಕೆ ಆರ್ ಪೇಟೆ ರೋಡ್ ರಸ್ತೆನಲ್ಲಿ. ಇಲ್ಲಿ ಸಾಕಷ್ಟು ಜನರಿದ್ದಾರೆ. ಇವರ ಪ್ರಕಾರ ಮುಂದಿನ ಸಂಸದರು ಯಾರಾಗ್ಬೇಕು ಅಂತಾರೆ, sumalatha ಅವರ ಅಥವಾ nikhil kumaraswamy ಅವರ? ಬನ್ನಿ ನೋಡೋಣ. ಯಜಮಾನ್ರೆ ನಮಸ್ಕಾರ. ಸಂಸದರು ಯಾರಾಗ್ಬೇಕು ಮಂಡ್ಯಕ್ಕೆ?
ಆ
ಸಂಸದರು ಎಂ ಪಿ ಯಾರಾಗ್ಬೇಕು ಮಂಡ್ಯಕ್ಕೆ?
ಅದು ಗೊತ್ತಿಲ್ಲ ನಮಗೂ.
nikhil kumaraswamy ಇಲ್ಲ sumalatha?
ನಮ್ಮ ನಮ್ಗೆ ಮೇಡಮ್.
ಓ, ಯಜಮಾನ್ರಿಗೆ ಗೊತ್ತಾಗ್ತಲ್ಲ. ಸರ್ ನಮಸ್ಕಾರ. ಸರ್, ನಿಖ್ ಯಾರಾಗ್ಬೇಕು ಸಂಸದರ ಮುಂದೆ?
ನಾವು ನಿಖಿಲ್ವೆ.
ಯಾಕೆ?
ಏನಕ್ಕೆ ಅಂದರೆ ನಾವು ಅಲ್ಲಿ ಕಾಲದಿಂದ ನಾವು ಜಲದಿಂದ ಬಂದಿರೋದು ಅದಕ್ಕೆ ಅವ್ರನ್ನೇ ಮಾಡಬೇಕು ಅಂತ ಇದ್ದೀವಿ.
ಹ್ಮ್ ಹ್ಮ್ sumalatha ಅವ್ರ ಬಗ್ಗೆ ಏನ್ ಹೇಳ್ತೀರಾ?
sumalatha ಬಗ್ಗೆ ಏನು ಮಾತಾಡೋಕ್ಕಾಗಲ್ಲ ನಾವು.
ಹಾ. ಈಗ sumalatha ಅವ್ರ ಪರವಾಗಿ ದರ್ಶನ್ ಯಶ್ ಎಲ್ಲ ಪ್ರಚಾರ ಮಾಡ್ತಾ ಇದಾರೆ ಭರ್ಜರಿಯಾಗಿ.
ಫಿಲಮ್ ಆಕ್ಟರ್ಸ್ ಬರ್ತಾರೆ, ಹೋಯ್ತಾರೆ, ನೋಡ್ಕೊತಾರೆ, ಜನ ಹೋಗ್ತಾರೆ ಅಷ್ಟೇ.
ಈಗ nikhil kumaraswamy ಅವರು ಕೂಡ ಫಿಲ್ಮ್ ಅಲ್ಲಿ ಮಾಡಿದಾರಲ್ಲ, ಆಕ್ಟರ್ ಅಲ್ಲ?
ಮಾಡಿದ್ದಾರೆ, ಇವಾಗೆಲ್ಲ ಒಂದು ಎರಡು ಮಾ ಒಂದು ಮಾಡವ್ರೆ.
ಹ್ಮ್
ನಾವು ಸುಮಾರು ದಿನ ದಳದಿಂದ ಬಂದಿದ್ದು ದ- ಅವ್ರಿಗೆ ಮಾಡಬೇಕು ಅಂತ ಇದ್ದೀವಿ.
ಹಾ. ಯಜಮಾನ್ರೆ ನಮಸ್ಕಾರ.
ನಮ್ಮದು ಅಷ್ಟೇ ದಳದಿಂದ ಬಂದಿದ್ದೀವಿ ಅವ್ರಿಗೆ ಮಾಡಬೇಕು ಅಂತ.
ಯಾರಿಗೆ? nikhil kumaraswamy ಅವ್ರದಾ?
ಹ್ಮ್, ಕುಮಾರಸ್ವಾಮಿ ಅವ್ರಿಗೆ.
ಆ, sumalatha ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ಅವ್ರ ಬಗ್ಗೆ ಏನು ಹೇಳೋಕ್ಕಾಗಿಲ್ಲ ಇವಾಗ ಹೊಸ್ದಾಗ್ ನಿಂತವ್ರೆ ಅವರು, ಮುಂದೆ ಗೆದ್ರೆ ಇನ್ನೊಂದು ಸರಿಗೆ ನೋಡೋಣ ಅವ್ರನ್ನ.
ಈಗ nikhil kumaraswamy ಅವರು ಹೊಸದಾಗಿ ನಿಂತಿದ್ದಾರೆ ಅಂತಾರೆ ಎಲ್ಲರೂ. nikhil kumaraswamy ಅವರು ಇದೇ ಫಸ್ಟ್ ಟೈಮ್ ಹೊಸದಾಗಿ ಎಂ ಪಿ ನಿಲ್ತಾ ಇದಾರಲ್ಲ ಅಂತ ಹೇಳ್ತಾರಲ್ಲ.
ಎಂ ಪಿ ನಿಲ್ತಾವ್ರೆ ಅವರು, ಹಿಂದ್ರಿಂದ ಅವರಿಂದ ಅವ್ರಿಗೆ ಹಾಕ್ತಾ ಇದ್ದೀವಿ, ಅವ್ರಿಗೆ ಹಾಕೋಣ ಅಂತ ಅಷ್ಟೇ.
ಹ್ಮ್ ಹ್ಮ್ ಹಾ, ಯಜಮಾನ್ರೆ ನಮಸ್ಕಾರ
ಅದಕ್ಕೆ.
ನಮಸ್ಕಾರ.
ಯಾರಾಗ್ಬೇಕು ಮಂಡ್ಯ ಸಂಸದರು?
ನಾವು ಪಕ್ಕ ದಳದವರು, ಆದ್ರೂ ನಾವು ಈ ಸಲ ಸುಮಲತಂಗ್ ಮಾಡಬೇಕು ಅಂತ ಇದು ಮಾಡಿದ್ದೀವಿ ಏನಕ್ಕೆ ಅಂತಂದ್ರೆ ಹೊಸ ಮುಖ ಸಲ್ದಕ್ಕೆ ನಮ್ದು ಮಂಡ್ಯ ಅಂದ್ರೆ ಸ್ವಾಭಿಮಾನ ಸ್ವಾಭಿಮಾನ ಅಂದ್ರೆ ಮಂಡ್ಯ.
ಯಾಕೆ?
ಹಾಗಾಗಿ ನಾವು ಈ ಸರಿ ಸುಮಲತಂಗ್ ಮಾಡಬೇಕು ಅಂತ ಇದು ಮಾಡಿದೀವಿ. ಯಾಕೆಂದ್ರೆ ನಮ್ಮ ಜಿಲ್ಲೆ ಹೆಣ್ಮಗಳು, ಹಾಗಾಗಿ ಅವ್ರಿಗೆ ಮಾಡಬೇಕು ಅಂತ ನಾವು ತೀರ್ಮಾನ ಮಾಡಿದೀವಿ ಸರ್.
ಈಗ nikhil kumaraswamy ಅವರು ಕೂಡ ಹೊಸ ಮುಖ ಅಂತ ಹೇಳ್ತಾರೆ.
ಹೊಸ ಮುಖ ಅಂತ ಅಂದ್ರೆ ಅವ್ರಿಗೂ ಅಧಿಕಾರ ಇದೆಯಲ್ಲ ಸರ್, ಇವ್ರಿಗೂ ಒಂದ್ಸಲಿ ಕೊಟ್ಟು ನೋಡೋಣ ಬಿಡಿ ಅಲ್ವರಾ? ಹಾಗಾಗಿ
ಈಗ ಮಂಡ್ಯದ ಏಳು ಜನ ಇವರು ಎಂ ಪಿ ಯಾರು ಎಂ ಎಲ್ ಎಗಳು ಸೇರಿದಂಗೆ ಕೆ ಆರ್ ನಗರ ಸೇರಿ ಎಂಟು ಜನ ಎಂ ಎಲ್ ಎಗಳು, ಮೂರು ಜನ ಮಂತ್ರಿಗಳೆಲ್ಲ nikhil kumaraswamy ಪರವಾಗಿದ್ದಾರೆ. sumalatha ಅವರಿಗೆ ಗೆಲುವು ಸಾಧ್ಯನಾ?
ಸರ್, ಈಗ ಏನಪ್ಪಾ ಅಂತ ಅಂದ್ರೆ ರೈತರು ಸಂಘದವ್ರಾಗಿರ್ಬೋದು, ಬಿ ಜೆ ಪಿಯವರಾಗಿರ್ಬೋದು, ಕಾಂಗ್ರೆಸ್ನವ್ರಿಗೆ ಎಲ್ಲ ಒಗ್ಗಟ್ಟಾಗಿ ಮಾಡ್ತಾ ಇದ್ದಾರೆ. ಈಗ ನಮ್ಮ ತಾಲೂಕಲ್ಲಿ ಏಳು ಜನ ಜಿಲ್ಲಾ ಅಲ್ಲ, ನಮ್ಮ ತಾಲೂಕಲ್ಲಿ ಐದು ಜನ ಜಿಲ್ಲಾ ಪಂಚಾಯತಿಯವರಿದ್ರು. ಆದ್ರೂ ಚೆಲುವರಾಯ ಸ್ವಾಮಿಯವರು ಐವತ್ತು ಸಾವಿರ ಲೀಡರ್ ಸೋತ್ರು. ಅದೇ ತರ ಈ ಸರಿನೂ ಹಂಗೆ ಆ- ಆಗಿದೆ ಸರ್. ಜನದ ಅಲೆ ಈಗ ಸುಮಲತಂಗಿದೆ, ಯಾವ್ದೋ ಅಂಬರೀಷ್ ಅಭಿಮಾನಿಗಳು. ಹಾಗಾಗಿ ಈ ಸಲ sumalatha ಅವರು ಒಳ್ಳೆ ಹೈಯೆಸ್ಟ್ ಲೀಡರ್ ಗೆಲ್ತಾರೆ ಸರ್.
ಓಕೆ thank you ಅಣ್ಣ ನಮಸ್ಕಾರ ಯಾರಾಗ್ಬೇಕು ಸಂಸದರು?
ನಮಸ್ಕಾರ ಅಣ್ಣ. ಅಯ್ಯೋ, ಯಾರಾದ್ರೂ ನಮಗೆ ಹೊಲ ಒಳಗೆ ತಪ್ಸಾರ ಹೋಗೋ ಮರಿ ಆತಾಗೆ.
ಯಾರಾದ್ರೂ ಹೊಲ ಹುಳ ತಪ್ಪಲ್ಲ, ಆದ್ರೂ ನಿಮ್ಮ ಒಂದು ಅಧಿಕಾರ ಅಲ್ಲ ಮತ ಹಾಕೋದು.
ಮತ ಹಾಕೋದ್ ನಾವು ಸುಮಲತಂಗೆ.
ಹಾ, ಯಾಕೆ ಅಷ್ಟ್-
ಯಾಕೆಂದ್ರೆ ನಾವು ಅಂಬರೀಷ್ ಇಷ್ಟ ನಾವು ಅದಕ್ಕೆ.
nikhil kumaraswamy ಅವ್ರ ಬಗ್ಗೆ ಏನ್ ಹೇಳ್ತೀರಾ?
ನಾವು ಏನು ಹೇಳಕ್ಕಿಲ್ಲ ಅಣ್ಣ, ಅವ್ರ ಬಂಗ ಅವ್ರದ್ದು, ನಮ್ಮ ಬಂಗ ನಮ್ದು.
ಅವ್ರ ಬಂಗ ಅವ್ರದ್ದು, ನಮ್ ಬಂಗ ನಮ್ದು. ಬನ್ನಿ, ಈ ಕಡೆ ಇದಾರೆ. ಅಣ್ಣ ನಮಸ್ಕಾರ. ಯಾರಾಗ್ಬೇಕು ಸಂಸದರು? sumalatha ಅವರ ಇಲ್ಲ ಅಂದ್ರೆ nikhil kumaraswamy ಅವರ?
ನಮ್ಗೆ ಗೊತ್ತಲ್ಲ ಅದು.
ಓ, ಜವಾಬ್ದಾರಿಯುತ ಮತದಾರರು. ಹಾ ಆಚಾರ್ಯ ನಮಸ್ಕಾರ.
ನಮ್ದು ಅಷ್ಟೇ ಸ್ವಾಮಿ, ಯಾರಿಗ ಅವತ್ತು ಹಾಕೊಂಡು ಇದ್ದಿದ್ದೋ ಅವತ್ತು ಹಾಕ್ತೀವಿ.
ಈಗ sumalatha ಅವರಿದ್ದಾರೆ ಮತ್ತೆ nikhil kumaraswamy ಅವರಿದ್ದಾರೆ, ನಿಮ್ ಬೆಂಬಲ ಯಾರಿಗೆ?
ಯಾರಿಗಾರಾದ್ರೂ ಒಬ್ರಿಗೆ ಹಾಕೋಣ.
ಯಾರಿಗಾದ್ರೂ ಒಬ್ರಿಗೆ ಅಂತಂದ್ರೆ ಯಾರು ಅಂತ ಇಲ್ಲ, ಆದ್ರೂ ಬಿಟ್ಕೊಡಲ್ಲ ಅಂತೀರಿ, ನಿಮ್ ಸೀಕ್ರೆಟ. ಅಣ್ಣ ನೀವ್ ಹೇಳಾಯ್ತು. ಅಣ್ಣ ನಮಸ್ಕಾರ. ಅಯ್ಯೋ, ಹೋಗ್- ಹೇಳಿ ಹೇಳಿ ಕೊಡ್ತೀನಿ. ಇಲ್ಲ ನಿಮ್ದು ಹೇಳಿ, ಯಾರು ಸಂಸದರು ಯಾರು? ಓ ಮಾತಾಡಲ್ಲ ಮಾತಾಡಲ್ಲ ಅಂತಾರೆ, ಅವ್ರಿಂದ ಹೋಗ್ತಾರೆ. ಯಾರಾಗ್ಬೇಕಣ್ಣ ಸಂಸದರು, ಎಂ ಪಿ?
ಸದರ್ ಅಂದ್ರೆ ಯಾರು ಬೇಕಾದ್ರೂ ಆಗ್ಬೋದು, ಆದ್ರೆ ಬಂದ್ರೆ ಇಲ್ಲಿ ಬಡವ್ರಿಗೆ ಬ- ಏನು ಎಂತೋ ನೋಡಲ್ಲ. ಅವ್ರು ಅವ್ರ ಗೆದ್ರೆ ಅವ್ರ ಸಮಾಧಾನ ನೋಡ್ಕೋತಾರೆ. ಇಲ್ಲಿ ಹಳ್ಳಿಲಿ ಸಮಾಧಾನ ಬಂದ್ ನೋಡ್ಬೇಕು, ಯಾವ್ದಾದ್ ಏನೇನಿದೆ, ಯಾವ್ದು ಅನುಕೂಲತೆ ಇದೆ, ಅನುಕೂಲತೆ ಇಲ್ಲ, ಕುಡಿಯೋ ನೀರಿಗೆ ಆಗ್ಬೋದು, ಇನ್ನೊಂದ್ಕೆ ಆಗ್ಬೋದು, ಇನ್ನೊಂದ್ಕೆ ಯಾವ್ದಕ್ಕಾದ್ರು ಆಗ್ಬೋದು. ಆ,
ಈಗ nikhil kumaraswamy ಅವರಿದ್ದಾರೆ sumalatha ಅವರಿದ್ದಾರೆ.
ಆ, ಯಾರ ಕಡೆ ಒಬ್ರು ಒಂದು ಒಲವು ಇದೆ ಅವ್ರ ಕಡೆ ಒಂದು ಮಾಡ್ಬೋದು ಅಷ್ಟೇ ಹಾ.
ನಿಮ್ಮ ಬೆಂಬಲ ಯಾರಿಗೆ?
ನಮ್ಮ ಬೆಂಬಲ ನಾಲ್ಕು ಜನ ಏನ್ ಹೇಳ್ತಾರೆ ಅದರಂತೆ ಮಾಡ್ಬೋದು.
ಓ, ನಿಮ್ಮ ಸ್ವಂತ ನಿರ್ಧಾರ.
ಇಲ್ಲ ಇನ್ನು ಸ್ವಂತ ನಿರ್ಧಾರ ಒಂದು ಅನೇಕ ಏನೋ ಮಾಡ್ಬೋದು ಅಷ್ಟೇ.
ಮತ್
ಹ್ಮ್ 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 ಅದನ್ನ ಒಮ್ಮೆ ಯಾರು ಬಂದ್ರೆ ಈಗ ಅಲ್ಲಿ ಅಂಬರೀಶ್ ಅವ್ರಾಗ ನಿಂತಿದ್ರು, ಆಗ ಏನ್ ಮಾಡಿದ್ರು?
ಈಗ ಹೇಳಿದ್ರಿ ಸಮಸ್ಯೆಗಳನ್ನ, ನೀರಿಲ್ಲ ಕುಡಿಯಕ್ಕೆಲ್ಲ ಅಂತ ಯಾರು ಬಂದ್ರೆ ಸರಿ ಆಗ್ಬೋದು ಅಂತ.
ಏನು ಮಾಡಿಲ್ಲ. ಏ ನಮ್ಮ ಆಗ ಎಂ ಪಿಲ್ ಗೆದ್ದಿರಲ್ಲ, ಏನ್ ಮಾಡಿದ್ರು? ಏನು ಮಾಡಕ್ಕಾಗಿಲ್ಲ.
ಈಗ ಸರ್ಕಾರ ಇದೆ.
ಸರ್ಕಾರ ಇದೆ, ಏನ್ ಮಾಡಕ್ಕಾಗಿಲ್ಲ. ಅವ್ರವ್ರ ಗೆದ್ರೆ ಅವ್ರವ್ರ ಮನೆಗೆ ಇರ್ತಾರೆ, ಇಲ್ಲಿ ಯಾರು ನೋಡೋದಿಲ್ಲ, ಬಡವ್ರ ಬಗ್ರಿಗೆ ಏನು ನೋಡಲ್ಲ. ಹಾ, ಅದರಿಂದ ಏನು ಮಾಡಕ್ಕಾಗಲ್ಲ. ಏನೋ ಒಂದು ಅನುಕೂಲತೆಯಿಂದ ಒಂದು ಓಟ್ ಹಾಕ್ಬೇಕು, ಸುಮ್ಮನೆ ಒಂದು ಹಾಕೋಣ ಅಷ್ಟೇ.
ಈಗ ಆಯ್ತು, ಹಾಗಾದ್ರೆ ಕೇಂದ್ರದಲ್ಲಿ ಪ್ರಧಾನಿ ಯಾರಾಗ್ಬೇಕು?
ಪ್ರಾಧಾನ್ಯ ಅವೆಲ್ಲ ಹೇಳಕ್ಕಾಗಲ್ಲ. ನಾವ್ ಒಬ್ರ ಕೈ ಮಾಡಿ ದೇಶನೇ ಜನ ಬೆಂಬಲ ಕೊಟ್ರೆ ಎಲ್ಲ ಆಗುತ್ತೆ.
ಈಗ ನರೇಂದ್ರ ಮೋದಿ ಅವರು ಇಲ್ಲ ರಾಹುಲ್ ಗಾಂಧಿ ಅವರು, ನಿಮ್ಮ ಬೆಂಬಲ ಯಾರಿಗೆ? ಯಾರಾದ್ರೂ ಒಳ್ಳೇದು ಅಂತೀರಿ?
ಏನು ಹೇಳಕ್ಕಾಗೋದಿಲ್ಲ ಅದನ್ನ. ಹ್ಮ್, ಏನೋ ಒಂದು ಅವ್ರವ್ರ ಜನದ ವೈಯಕ್ತಿಕ ಮನ್ಸು ಏನಿದೆ ಅದಂತ ಬೆಂಬಲ ಮಾಡಬಹುದು ಅಷ್ಟು ಬಿಟ್ರೆ ಇನ್ನೇನು ಹೇಳಕ್ಕಾಗೋದಿಲ್ಲ.
ಎಸ್ ವೀಕ್ಷಕರೇ, ಇಲ್ಲೂ ಒಂದು ಅಂಗಡಿ ಇದೆ, ಇಲ್ಲಿ ಏನ್ ಹೇಳ್ತಾರೆ, ಇವ್ರ ಬೆಂಬಲ ಯಾರಿಗೆ ಅಂತ ಹೇಳ್ತಾರೆ, ಬನ್ನಿ ನೋಡೋಣ. ಮೇಡಮ್ ನಮಸ್ಕಾರ
ನಮಸ್ಕಾರ ಸರ್.
ಸಂಸದರು ಯಾರಾಗ್ಬೇಕು ಮಂಡ್ಯಕ್ಕೆ?
sumalatha.
ಯಾಕೆ? ಸ್ವಲ್ಪ ಜೋರಾಗಿ ಮಾತಾಡಿ.
ನಮ್ಮ ತಾಲೂಕವರು ಅದಕ್ಕೆ ಅದಕ್ಕೆ ಆಗ್ಬೇಕು ಅಂತ.
ಹಾ.
ಏನೇ ಅವರೇ ಬರ್ಬೇಕಾ ಎಲ್ಲ ಸಲಿನೂ?
ಹಾ
ಅದಕ್ಕೆ ಸುಮಲತಂಗೆ ಹಾಕೋಣ ಅಂತ ಇದೀವಿ.
ಯಾರು nikhil kumaraswamy ಅವರು ಈ ಸರಿ ನಿಂತಿರೋದಲ್ವಾ, ಒಂದೇ ಸರಿ?
ನಿಂತ್ಕೊಳ್ಳಿ, ಅವರು ಸುಮಲತನು ಇದೇ ಸಲ ತಾನೇ ನಿಂತಿರೋದು ಅದಕ್ಕೆ ಅವ್ರಿಗೆ ಹಾಕ್ತೀವಿ.
ಹಾ nikhil kumaraswamy ಅವರ ಬಗ್ಗೆ ಏನ್ ಹೇಳ್ತೀರಾ?
ಅವ್ರ ಬಗ್ಗೆ ನಾವ್ ಏನ್ ಹೇಳೋಣ, ಅವ್ರವ್ರು ಮಾಡಿದ್ ಅವ್ರವ್ರಿಗೆ ಗೊತ್ತು.
ಈಗ ಆಯ್ತು, ಪ್ರಧಾನಿ ಯಾರಾಗ್ಬೇಕು ಅಂತೀರಿ?
ಮೋದಿ.
ಯಾಕೆ?
ಬೇಕು ಅದಕ್ಕೆ. ಅವ್ರೇನ್ ಮಾಡ್ತಾರೆ?
ರಾಹುಲ್ ಗಾಂಧಿ ಯಾರು ಯಾಕೆ ಬೇಡ?
ಅಲ್ಲಿ ಕೇಳಿ ಹೇಳ್ತಾರೆ.
ಓಕೆ, ಅವರು ಎಷ್ಟು ಹೇಳಿದ್ರು. ಅಣ್ಣ ನಮಸ್ಕಾರ, ಸಂಸದರು ಯಾರಾಗ್ಬೇಕು ಮೊದಲನೇದಾಗಿ?
sumalatha ambarish.
ಯಾಕೆ?
ಅವರು ಮಂಡ್ಯ ಜಿಲ್ಲೆಯವರು. ಅಂಬರೀಷ್ ಕರುಣಾಮಯಿ, ಯಾರಿಗೂ ಇಲ್ಲ ಅಂತ ಇವತ್ತವರೆಗೂ ಇದಿಲ್ಲ, ಸ್ವಾರ್ಥ ರಾಜಕಾರಣ ಇಲ್ಲ ಅವ್ರದ್ದು.
ಹ್ಮ್
ನಮ್ಮನೆಯವರೇ ಬದುಕಬೇಕು ಅನ್ನೋದು ಇದಿಲ್ಲ. ಮೇನು ದುಡ್ಡು ಮಾಡಂಗಿದ್ರೆ ಇವ್ರ ಅಪ್ಪ ಮಾಡಿರೋರು ಅವ್ರುವ. ಅದರಿಂದ ನಮ್ಮ ಕೈಯಿಂದಲೇ ಖರ್ಚಾದ್ರೂ ಪರವಾಗಿಲ್ಲ, ನಾವೇ ಖರ್ಚು ಮಾಡಿ ಓಟ್ ಹಾಕ್ತೀವಿ, ಓಟ್ ಹಾಕ್ಸ್ತೀವಿ.
ಯಾಕೆ?
ಕೆಲವು ಒಳ್ಳೆ ಮನುಷ್ಯ, ಯಾರಿಗೂ ಪಕ್ಷ ಭೇದ ಅನ್ನೋದಲ್ಲೇ ಕೆಲಸ ಮಾಡಿಕೊಟ್ಟವ್ರೆ. ಇವತ್ತು ನಟನೆ ಬೇರೆ, ಆಮೇಲೆ ಜನಕ್ಕೆ ಭಾರಿ ಹೆಲ್ಪ್ ಮಾಡಿದ್ದಾರೆ. ನನಗೆ ಅಂತ ಅಲ್ಲ, ಬೇರೆಯವ್ರಿಗೂ ಹೆಲ್ಪ್ ಮಾಡವ್ರೆ. ನನಗೆ ಅಂತ ಹೆಲ್ಪ್ ಮಾಡೋದು ಬೇಡ, ಎಲ್ಲರಿಗೂ ಹೆಲ್ಪ್ ಮಾಡವ್ರೆ. ಅದ್ರ ಬಗ್ಗೆ ನಮ್ದೇನಿಲ್ಲ.
ನಿಕ್ ಕುಮಾರಣ್ಣನೂ ಬಹಳ ಹೆಲ್ಪ್ ಮಾಡಿದ್ದಾರೆ ಅಂತ ಹೇಳ್ತಾರೆ ಮಂಡ್ಯದಲ್ಲಿ ಜನ.
ಸುಮ್ಮನೆ ಸುಮ್ಮನೆ ಯಾರ್ದೇ ಆಗಲಿ, ನಾವ್ ಎರಡೇ ಪ್ರ ಎರಡೇ ಪ್ರಶ್ನೆ. ಮೋದಿ ಹದಿನೈದು ವರ್ಷ ಪ್ರಧಾ ಮುಖ್ಯಮಂತ್ರಿ ಆಗಿದ್ದಾರೆ, ಐದು ವರ್ಷ ಪ್ರಧಾನಿ ಆಗಿದ್ದಾರೆ. ಅವ್ರದ್ದು ಚುನಾವಣೆ ಕ ಅವರ ಆಸ್ತಿ ಎಲ್ಲ ಗೋ- ಕೇಳಿ ಎಷ್ಟು ಅಂತ, ಇವ್ರದ್ದು ಆಸ್ತಿ ಎಷ್ಟು ಅಂತ ಕೇಳಿ.
ಈಗ nikhil kumaraswamy ಅವ್ರು ಯಾಕೆ ಬೇಡ ಅಂತೀರಿ ಸಂಸದರಾಗಿ ಇಲ್ಲಿಗೆ?
ಸ- ಇಪ್ಪತ್ತಾರು ವರ್ಷಕ್ಕೆ ಯಾಕೆ ಬೇಕಾಯ್ತು ರಾಜಕೀಯ? ನಮ್ಮ ಮೊದಲನೇದು ಅಶ್ವಿನಿ ಗೌಡನ್ ಕೊಟ್ಟಿದ್ರೆ ಮಂಡ್ಯ ಜಿಲ್ಲೆಯವರೇ ಐದಾರು ಕೋಟಿ ಹೋದ್ ಸತಿ ಎಮ್ ಎಲ್ ಎ ಎಲೆಕ್ಷನ್ ಚುನಾವಣೆ ಖರ್ಚು ಮಾಡಿದ್ದಾರೆ, ಅಂಥವ್ರು ಕೊಟ್ರೆ ನಮ್ದೇನಪ್ಪ
ಈಗ ಮಂಡ್ಯದಲ್ಲಿ ಇಲ್ಲೇ ಕಾರ್ಯಕರ್ತರಿಗೆ ಕೊಟ್ಟಿದ್ರೆ ನಿಮ್ ಬೆಂಬಲ ಇರ್ತಿತ್ತ?
ಓ ನಾವು ಹಾಕವು jds ನಮ್ಗೇನು ಆಪೋಸಿಟ್ ಅಲ್ಲ, ಹಾಕವು.
ಈ ಹಿಂದೆ ನೀವು
ಯಾರು ನಾವಾ? ನಾವು ಎಂ ಪಿ ಎಲೆಕ್ಷನ್ ಎಲ್ಲ ಬಿ ಜೆ ಪಿನೇ, ಯಾರು ಹೇಳಿದ್ರು ಹಾಕಲ್ಲ, ಅದಂತೂ ಸತ್ಯ.
ಅದೇ ಯಾಕೆ
ಯಾಕೆ ನಮ್ಮ ದೇಶದ ಭದ್ರತೆ, ನಮ್ಮ ಇಂಡಿಯಾ ಜನಕ್ಕೆ ಭಾರಿ ಈಗ ಆ, ಒಳ್ಳೇದ್ ಮಾಡವ್ರೆ, ಇಂಡಿಯಾ ಜನಕ್ಕೆ ಭದ್ರತೆ ಐತೆ, ಇಂಡಿಯಾ ಅಂತ ತೋರಿಸ್ಕೊಟ್ಟವ್ರೆ. ಈಗ ಒಬ್ರು ಟೀ ಮಾರೋರಾಗಿ, ನಾನು ಟೀ ಮಾರೋನಾಗಿ ಪ್ರಧಾನಿ ಆಗವ್ರೆ ಅವರು. ಅದ್ರ ಮೇಲೆ ಭಾರಿ ನಂಬಿಕೆ. ಅವ್ರ ಮನೇನೂ ನೋಡಿ, ಇವ್ರ ದೇವೇಗೌಡರ ಮನೇನೂ ನೋಡಿ, ದೇವೇಗೌಡರು ಕೂತ್ಕೊಳ್ಳೋ ಚೇರ್ ಇಪ್ಪತ್ತೆಂಟು ಲಕ್ಷ, ಪ್ರಧಾನಿ ಅವ್ರ ತಾಯಿ ಕೂತ್ಕೊಳ್ಳೋ ಚೇರು ಮುನ್ನೂರು ರೂಪಾಯಿ.
ಈಗ ಪ್ರಧಾನಿ ಅವ್ರು ಹಾಕೋಣ ಬಟ್ಟೆನೇ ಟೀಕೆ ಮಾಡ್ತಾರಲ್ಲ.
ಬಟ್ಟೆ ಅವ್ರು ದುಡ್ಡು ಕೊಡ, ಅವ್ರು ಖರ್ಚು ಮಾಡಿ ದುಡ್ಡು ಕೊಡ್ತಾ ಇಲ್ಲ. ನನ್ನಂಥವ್ರು ಯಾರೋ ಖರ್ಚು ಮಾಡಿ ಅವರು ಅವ್ರಿಗೆ ಇದು ಮಾಡ್ತಾ ಇರೋದು. ಸರ್ಕಾರ ದುಡ್ಡು ಒಂದು ರೂಪಾಯಿನೂ ಪೋಲ್ ಮಾಡಿಲ್ಲ ಅವರು. ಅವರಂತ ಇದು ಯಾರೂ ಇಲ್ಲ ಅಷ್ಟೇ. ಬಾಕಿಯವ್ರ ವಿಚಾರದಲ್ಲಿ ಮಾತಾಡಂಗಿಲ್ಲ. ಇಂಡಿಯಾ ಮಂಡ್ಯ ಅಂಬರೀಷ್ ಅಣ್ಣ ಸ ಅಂಬರೀಷ್ ಅಣ್ಣ ಸತ್ತಾಗ ಹೆಲಿಕಾಪ್ಟರ್ ಬೇಕು ಅಂದ ತಕ್ಷಣ ಇಮಿಡಿಯೇಟ್ಲಿ ಕನೆಕ್ಟ್ ಮಾಡಿ ಪಟ್ಟಂತ ಕಳಿಸ್ಕೊಟ್ಟವ್ರೆ. ಅದ್ರ ಮೇಲೆ ನಮ್ಮ ನಂಬಿಕೆ ಇದೆ, ಸಾಕು.
ಬಾ ಅಣ್ಣ, ಬನ್ನಿ ಅಣ್ಣ, ಬನ್ನಿ ಬನ್ನಿ. ಯಾರು ಸಂಸದರು ಯಾರಾಗ್ಬೇಕು ಬನ್ನಿ, ಇಲ್ಲೇ ಮಾತಾಡ್ಬಿಡೋಣ. ಸಂಸದರು ಯಾರಾಗ್ಬೇಕು ಮಂಡ್ಯಕ್ಕೆ?
ಯಾರಿಗ ನಮ್ಗೆ ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ
ಈಗ sumalatha ಅವರಿದ್ದಾರೆ, nikhil kumaraswamy ಅವರಿದ್ದಾರೆ.
ಅದು ನಮ್ಗೆ ರಾಜಕೀಯ ಗೊತ್ತು, ನಮ್ಗೆ ಗೊತ್ತಿಲ್ಲ.
ಹಾ ವೋಟ್ ಮಾಡ್ಬೇಕಲ್ಲ ನೀವು ಖಂಡಿತವಾಗಿ. ಯಾರಿಗೆ?
ಯಾರಿಗೂ ಮಾಡೋಣ, ಒಳ್ಳೇದು ಯಾ ಯಾರು ಮಾಡ್ತಾರೆ ಮಾಡೋಣ ಬಿಡಿ.
ಅದೇ ಯಾರು ಮಾಡ್ತಾರೆ ಒಳ್ಳೇದು ಅಂತ?
ಯಾರು ಒಳ್ಳೇದು ನಮಗೆ ಬಡವರು ಒಳ್ಳೇದು ಮಾಡ್ತಾರೆ ಅದು ಹಾಕೋಣ ಬಿಡಿ.
ಈಗ ಈಗ ಮೊದಲನೇ ಸಾರಿ sumalatha ಅವರು ಎಲೆಕ್ಷನ್ ನಿಂತಿದ್ದಾರೆ, ಏನ್ ಅನ್ಸುತ್ತೆ?
ಆ?
ಅಂಬರೀಷ್ ಸುಮಲತಾ ಹಾಕ್ತೀವೇನೋ.
ಅದೇ ಹಾಕ್ತೇವೆ ಹಾಕೋಣ ಬಿಡಿ.
ಎಸ್ ವೀಕ್ಷಕರೇ, ಇದಿಷ್ಟು ಇಲ್ಲಿನ ಬ ಈ ಮೇಲ್ಕೋಟೆ, ಸಾರಿ ಮೇಲ್ಕೋಟೆ ಅಲ್ಲ, ಕೆ ಆರ್ ಕೆ ಆರ್ ಪೇಟೆ ರಸ್ತೆಯ ಒಂದು ಮತದಾರರ ಅಭಿಪ್ರಾಯವಾಗಿತ್ತು ಅದೇ ರೀತಿಯ ಮತ್ತಷ್ಟು ಜನರ ಅಭಿಪ್ರಾಯನ ನಿಮ್ಮ ಮುಂದೆ ಇಡ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ. ಇದು karnataka tv, ಕನ್ನಡಿಗರ ಧ್ವನಿ.